ಸಂತ್ರಸ್ತರ ಮನೆಗೂ ಬಿಜೆಪಿ ಹಾಗೂ ಜೆಡಿಎಸ್ ನವರು ಹೋಗಬೇಕಿತ್ತು ನಿಜವಾಗ್ಲೂ ಇವರಿಗೆ ಭೇಷ್ ಎನ್ನಬಹುದಿತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಮಾಡಬೇಕು ಇಲ್ಲ ಅಂತ ನಾನು ಹೇಳೋದಿಲ್ಲ ಇದರ ಜೊತೆಗೆ ಅದನ್ನು ಸಹ ಮಾಡಿದ್ರೆ ಚೆನ್ನಾಗಿತ್ತು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ ಇವನ್ನ ಜನತಾ ದಳದವರು ಕೂಡ ಇದನ್ನು ಪ್ರಜ್ವಲ್ ವಿಚಾರದಲ್ಲಿ ಯಾರ್ಯಾರು ತೊಂದರೆಲಿ ಪಟ್ರಲ್ಲ ಆ ಸಂತ್ರಸ್ತರು ಮನೆಗೆ ಹೋಗ್ಬಿಟ್ಟಿದ್ದರೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಭೇಷ್ ಅನ್ಬೋದಾಗಿತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಮಾಡಬೇಕು ಇಲ್ಲ ಅಂತೇಳಿ ಹೇಳೋದಿಲ್ಲ ಅದು ಕರ್ತವ್ಯ ನಮ್ಮದು ಅವ್ರು ಮಾಡಿಕೊಳ್ಳಿ ಈ ದೇಶದೊಳಗೆ ಆ ಫ್ರೀಡಮ್ ಇದೆ ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡಿರಿ ಅಂಥೇಳಿ ಜೆ ಡಿ ಎಸ್ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಿಜೆಪಿಯವರಲ್ಲ ಈವನ್ ಜನತಾದಳದವರು ಕೂಡ ಇದನ್ನ ಪ್ರಜ್ವಲ್ ವಿಚಾರದಲ್ಲಿ ಯಾರ್ಯಾರು ತೊಂದ್ರೆಯಲ್ಲಿ ಪಟ್ಟರಲ್ಲ ಆ ಸಂತ್ರಸ್ತರು ಮನೆಗೆ ನನಗೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಬೇಷ ಅನ್ಬೋದಾಗಿತ್ತು ಧರ್ಮಸ್ಥಳಕ್ಕೆ ಹೋಗ್ಬೇಕು ಇವ್ರು ಮಾಡಬೇಕಿಲ್ಲ ಅಂತೇಳಿ ಹೇಳೋದಿಲ್ಲ ಅದು ಕರ್ತವ್ಯ ನಮ್ಮದು ಅವ್ರು ಮಾಡ್ಕೊಳ್ಳಿ ಈ ದೇಶದೊಳಗೆ ಆ ಫ್ರೀಡಮ್ ಇದೆ ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡಿರಿ ಅಂಥೇಳಿ ಜೆ ಡಿ ಎಸ್ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಬಿ ಜೆ ಪಿಯವರಲ್ಲ